Dairy farm YouTube channel ಸ್ವಾಗತ. ಬಹಳ ಜನ ಬೆಂಗಳೂರಿನ ಭಾಗದಲ್ಲಿ ಹಸುಗಳು ಕೇಳ್ತಾಯಿದ್ರು, ಬ್ರೀಡ್ ಹಸುಗಳು ಸಿಗುತ್ತಾ ಸರ್ ಬೆಂಗಳೂರಿಗೆ, ಕೆಲವರು ಟ್ರಾನ್ಸ್ಪೋರ್ಟೇಷನ್ ದೂರ ಆಗುತ್ತೆ ಅಂತ ಕೇಳ್ತಾಯಿದ್ರು. ಅವ್ರಿಗೆ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬೆಂಗಳೂರಿನಲ್ಲೇ ನಮ್ಮ ಒಂದು ಫಾರ್ಮು ಸ್ಟಾರ್ಟ್ ಆಗಿದೆ, ಮಿಸ್ಟರ್ ಉದಯ್ ಗೌಡ್ರು ಅಂಥೇಳಿ. ಹಸುಗಳು ಬರ್ತಾ ಇದ್ದಾವೆ, ಫೋನ್ ಮಾಡ್ಕೊಳ್ಳಿ, ಫೋನ್ ಅವೈಲೇಬಲ್ ಇರುತ್ತೆ ನಂಬರು, ಕಾಲ್ ಮಾಡ್ಕೊಳ್ಳಿ. 10ನೇ ಜನ್ರೇಷನ್ನು, ಉತ್ತಮವಾದ ಹಾಲಿನ ನೀರು ಇಳುವರಿ ಇರುವಂಥ ಹಸುಗಳು, ಮತ್ತು ನೆಕ್ಸ್ಟು ಬ್ರೀಡಿಂಗ್ ಪರ್ಪಸ್ಸಿಗೆ ಮಾಡುವಂಥ ಕರುಗಳು, ಪ್ರತಿಯೊಂದು ನಾವು ಬೆಂಗಳೂರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅಲ್ಲಿ ಮಾಡ್ತಿದ್ದೀವಿ. ಹಲೋ ಅರುಣ್ ಕುಮಾರ್ ಅವರೇ ನಮಸ್ಕಾರ, ರವಿಚಂದ್ರ ಅವರೇ ನಮಸ್ಕಾರ. ಏನಪ್ಪ ಅಂತ ಹೇಳಿದ್ರೆ, ಹತ್ತಿರ ಆಗಲಿ ಟ್ರಾನ್ಸ್ಪೋರ್ಟೇಷನ್. ಕೆಲವೊಬ್ಬರಿಗೆ ಈಗ ಡ್ಯೂಟಿಯಲ್ಲಿ ಇರ್ತಾರೆ, ಜಾಬಲ್ಲಿ ಇರ್ತಾರೆ, ಅವ್ರಿಗೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವರು ಬೆಂಗಳೂರಿಂದಾನೇ ಹಸುಗಳನ್ನು ಪಡಿಬೋದು. ಮತ್ತು ಭಾಳ ಜನ ತಮಿಳ್ನಾಡಿಂದ ಫೋನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅವರು ಬೆಂಗಳೂರಲ್ಲಿ ತೊಗೋಬೋದು. ಸೊ ಹಾಗಾಗಿ ಮೈಸೂರಿಂದ ಬೆಂಗಳೂರು ಬರ್ಲಿಕ್ಕೆ ಅನುಕೂಲ ಆಗುತ್ತಂತೆ, ಈಸಿ ಇದೆ ಅಂತೆ. ಸೊ ಹಾಗಾಗಿ ಕೆಲವೊಬ್ಬರಿಗೆ ನಾವೇನು ಮಾಡಿದ್ವಿ ಅಂದರೆ, ಬೆಂಗಳೂರಲ್ಲಿ ಅವೈಲೇಬಲ್ ಇರುವಂಥ ಹಸುಗಳನ್ನು ಅವರಿಗೆ ನಾವು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸರ್, ಒಂದು ಕರು ಎಷ್ಟು ಸೈಲೇಜ್? ಪ್ರಶ್ನೆ ಇನ್ನೊಂದ್ಸಲ ಕೇಳಿ, ಪ್ರಶ್ನೆ ಗೊತ್ತಾಗಿಲ್ಲ. ಸೊ ಹಾಗಾಗಿ ಏನಪ್ಪ ಅಂದರೆ, Nisarga dairy farm Sufiya Jamal ಅವರೇ, ಅರುಣ್ ಕುಮಾರ್ ಸರ್, ನಮ್ಮ ಹಸು ಬಾಟಮ್ ಮಾಡ್ತಿದೆಯಾ sir? Thank you very much. ನಿಮ್ಮ ಹಸು ಬಾಟಮ್ ಮಾಡ್ತಾಯಿದೆ, ಆಲ್ಮೋಸ್ಟ್ ಹತ್ತಿರ ಬಂದಿದೆ ಈಗ, ಒಂದು ಅದೇ ಹೇಳಿ ಒಂದು ತಿಂಗಳಂತ ಹೇಳಿದ್ವಿ. ಸೊ ಪ್ರತಿಯೊಬ್ಬರಿಗೂ ನಾನು ಭಾಳ ಮುಖ್ಯವಾಗಿ ಹೇಳೋದೇನೆಂದರೆ, ಎಲ್ಲರಿಗೂ ಅನುಕೂಲ ಆಗುವಂಥ ಹಸುಗಳು, ಬ್ರೀಡ್ ಹಸುಗಳು. ಯಾರ್ಯಾರೋ ಕೇಳಿದ್ದು, ಭಾಳ ಜನ ಕೇಳಿದರು ಏನಪ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಸೊ ಅಲ್ಲಿ ಹಸು ತೊಗೊಂಡೋರಿಗೆ ಗೊತ್ತಿರತ್ತೆ ಯಾವನಪ್ಪ ವ್ಯತ್ಯಾಸ ಅಂತ. ವ್ಯತ್ಯಾಸ ಏನಪ್ಪ ಅಂದರೆ ತೊಗೊಂಡೋರಿಗೆ, ಹಲೋ ದೀಪಕ್ ಅವರೇ, ವ್ಯತ್ಯಾಸ ಏನಂತ ಗೊತ್ತಾಗ್ತದೆ ಸ್ನೇಹಿತರೆ. ನಾನು ಇವತ್ತು ಹಸುಗಳನ್ನು ಸಾಕಿ ಒಂದು ಕರು ಎಷ್ಟು ಸೈಲೇಜು ಮತ್ತು ಫೀಡು ಆಗ್ಬೇಕು ಸರ್? 1 ಇಯರ್ ಕರುವಿಗೆ ನೋಡಿ ಆಲ್ಮೋಸ್ಟು ನಿಮ್ಮ ಬಾಡಿ ವೇಟ್ ಇದ್ದಂಗೆ. ಸೊ ಜಾಸ್ತಿ ಇದ್ದರೆ ಒಂದು 2ರಿಂದ 3 kg silage ತಿನ್ನತ್ತೆ, ಅದ್ರ ಜೊತೆಗೆ ಒಣ ಹುಲ್ಲು ಸೇರಿಸಿದ್ರೆ ಫೀಡ್ ಹಾಕಿದ್ರೆ ಸಾಕು, ಒಂದು 7-8 kg ಒಳಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ. Okay sir, thank you very much. ಮತ್ತು ನಾಳೆ ಬರ್ತಾರೋ ಹಸುಗಳ ಬಗ್ಗೆ ನಾನು ಡೀಟೇಲ್ ಕಳಿಸಿದ್ದೀನಿ. ಪ್ರತಿಯೊಬ್ಬರಿಗೂ ಕರುಗಳು ಬೇಕು ಅಂತೇಳಿ ಕರುಗಳು, ಹಸುಗಳು ಬೇಕಂದ್ರೆ ಹಸುಗಳು ಡೀಟೇಲ್ ಕಳಿಸಿದ್ದೀನಿ, ತಿಳ್ಕೊಳ್ಳಿ ಸ್ನೇಹಿತರೆ. ಎಲ್ಲಿ ತನಕ ಬ್ರೀಡ್ ಬಗ್ಗೆ ನಾವು ತಿಳ್ಕೊಳ್ಳಲ್ವೋ ಅಲ್ಲಿ ತನಕ ಹೈನುಗಾರಿಕೆಯಲ್ಲಿ ಸಕ್ಸಸ್ಫುಲ್ ಮಾಡಲಿಕ್ಕೆ ಆಗಲ್ಲ. ಸೊ ಇಲ್ಲಿ ನಾನು ಬಹಳಷ್ಟು ಜನ ಬರ್ತಾರೆ, ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾಯಿರ್ತೀನಿ, ಕೂತ್ಕೊಳ್ತೀನಿ, 1 ಗಂಟೆ 2 ಗಂಟೆ ಕೂತ್ಕೊಳ್ತೀವಿ ಡಿಸ್ಕಷನ್. ಯಾಕೆ ಅಂದರೆ ಉದ್ದೇಶ ಸ್ಪಷ್ಟವಾಗಿರಬೇಕು. ನಾನಿವತ್ತು ಯಾವುದೋ ಹಸು ತೊಗೊಂಡೆ, ಪ್ರಾಕ್ಟಿಕಲ್ ಈ ಡಾಕ್ಟರ್ಸ್ಗಳಿದಾವಲ್ಲ, ಈ ನಾನು ಬಹಳಷ್ಟು ಡಾಕ್ಟರ್ಸು ನೋಡಿದ್ದೀನಿ. ಇದು ಪ್ರಾಕ್ಟಿಕಲ್ ಡಾಕ್ಟ್ರು ಬೇರೆ, ಆ ಕೆಚ್ಚಲು ಬಾವಿಗೆ ಮೆಡಿಸಿನ್ ಹೇಳುವಂಥದ್ದು ಅವ್ರಿಗೆ ನಾಲೆಜ್ ಇರಲ್ಲ ಅವರಿಗೆ. ಅಂತಂತ ಡಾಕ್ಟರ್ಸ್ ಇದ್ದಾರೆ. ಸರ್, 3 ಮಂತ್ ಆಗಿದೆ, ಏನು ಕರುಗಳಿಗೆ ಡೌನ್ ಟ್ಯಾಬ್ಲೆಟ್ ಎಷ್ಟು ದಿನಕ್ಕೆ ಕೊಡಬೇಕು ಡಿವರ್ಮಿಂಗ್? ನೋಡಿ, 3 ಮಂತ್ ಆಗಿದೆ ಅಂದಾಗ ನೀವು ಕರುಗಳು ಫೆನ್ ಬೆಂಡದಲ್ ಅಂತ ಬರುತ್ತೆ, ಮಾತ್ರೆಯಲ್ಲಿ ಮೆಡಿಸಿನ್ ಬೇಕಾದ್ರೆ ಮೆಡಿಸಿನ್ ಇಲ್ಲ ಮಾತ್ರೆ ಕೂಡ ಹೇಳ್ತೀನಿ ನಿಮಗೆ. ನೋಡಿ, ಬೋಲಸ್ ಕಂಪ್ನಿದು ಇದು ಫೆನ್ ಬೆಂಡೆಜಲ್ ಅಂತೇಳಿ ಸ್ಕ್ರೀನ್ಶಾಟ್ ಬೇಕಾದ್ರೆ ಕಳಿಸ್ಕೊಡ್ತೀನಿ. ಇದು ನೀವು ಇದಕ್ಕೆ ಹಾಕ್ಬೋದು ಆಲ್ಮೋಸ್ಟ್ ಡಿವರ್ಮಿಂಗು. ಆಮೇಲೆ ಇದು ಹಾಕೋದ್ರ ಜೊತೆಗೆ ಲಿವೋ ಟಾನಿಕ್ ಹಾಕ್ಬೇಕು. ಯಾವ ರೀತಿ ಹಾಕೋದು ಅಂಥೇಳಿ ನಾನು ವೀಡಿಯೋ ಕಳಿಸ್ಕೊಟ್ಟಿದ್ದೀನಿ, ಅದನ್ನು ನೋಡಿ. ಪ್ರತಿಯೊಂದು ಡೀಟೇಲ್ ಕಳಿಸಿದ್ದೀನಿ. ಒಂದು ಡಿವರ್ಮಿಂಗ್ ಮಾಡುವಾಗ ಇಲ್ಲಿ ಲಿವೋ ಟಾನಿಕ್ ಭಾಳ ಮುಖ್ಯ ಆಗುತ್ತೆ. ಲಿವೋ ಟಾನಿಕ್ ಮುಂಚೆ ಕರುಗಳಿಗೆ 3 ಮಂತ್ ಕರುಗೆ ಇದ್ರಲ್ಲಿ ನೀವು ಹೆಚ್ಚು ಕಡಿಮೆ ಇಲ್ಲ ಅಂದರೆ ಇದರಲ್ಲಿ ಅಲ್ಬೆಂಡಜಾಲ್ ಅಂತ ಬರುತ್ತೆ, ಟಾನಿಕ್ ಹಾಕ್ಬೋದು. ನಿಮಗೆ ಈ ಮಾತ್ರೆಯಲ್ಲಿ 4 ಭಾಗ ಮಾಡಿ ಹಾಕ್ಬೋದು. ದೊಡ್ಡ ಮಾತ್ರೆ ಇದು, ಇದು 2000 mg ಆಗುತ್ತೆ. ಸೊ ಇದರಲ್ಲಿ 4 ಭಾಗ ಮಾಡಿ ಹಾಕ್ಬೋದು. ಇಲ್ಲ ನಿಮ್ಮಲ್ಲಿ ಟಾನಿಕ್ ಏನಾಯಿದ್ರೆ ಲಿಕ್ವಿಡ್ ರೂಪದಲ್ಲಿದ್ದರೆ ಅದನ್ನು ತೊಗೊಳ್ಳಿ, ಒಂದು 5 ml ಹಾಕಿ ಸಾಕು. 5ರಿಂದ 10 ml, 10 ml maximum ಆಯಿತು, ಅಷ್ಟು ಹಾಕಿ ಸಾಕು. ಆಮೇಲೆ ಕರುಗಳಿಗೆ ಈ ಸಲ ಕೊಟ್ಟಿದ್ದು ಮೆಡಿಸನ್ನು ಹೊಟ್ಟೆ ಒಳದು ನೆಕ್ಸ್ಟ್ ಕೊಡೋಕೆ ಹೋಗಬೇಡಿ. ಅದು ಅಪ್ 3 ಮಂತಿಗೆಲ್ಲ ಚೇಂಜ್ ಮಾಡಿಕೊಡ್ತಾರೆ. ಚೇಂಜ್ ಮಾಡಿಕೊಟ್ಟಾಗ ಹಸುಗಳು ಎಲ್ಲ ಥರದ್ದು ಹುಳುಗಳು ಕ್ಲಿಯರ್ ಆಗೋಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನಾಳೆ ಬರ್ತಾಯಿರೋ ಹಸುಗಳು ನಾನು ಡೀಟೇಲ್ ಕಳಿಸಿದ್ದೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಒಳ್ಳೆ ಹಸುಗಳನ್ನ ತೊಗೊಳ್ಳಿ, ಬ್ರೀಡ್ ಹಸು ತೊಗೊಳ್ಳಿ. ಸಕ್ಸಸ್ಫುಲ್ಲಾಗಿ ಫಾರ್ಮ್ ಮಾಡಲಿಕ್ಕೆ ಬ್ರೀಡ್ ಹಸು ಭಾಳ ಮುಖ್ಯ. ಸ್ನೇಹಿತರೆ, ಟೈಮ್ ಆಯಿತು. ನಾವು ಭಾಳಷ್ಟು ಫೋನ್ಗಳು ಬರ್ತಾ ಇದ್ದಾವೆ, ಹಸುಗಳು ಬುಕ್ ಮಾಡಿದವರು. ಭಾಳ ಹೊತ್ತು ಲೈವ್ ಮಾಡಲಿಕ್ಕಾಗಲ್ಲ. ಸೊ ಇನ್ನೂ ಯಾರಿಗಾದ್ರು ಬೇಕಂದರೆ ಫೋನ್ ಮಾಡ್ಕೊಳ್ಳಿ, ನಂಬರ್ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. Nisarga dairy farm ಜೊತೆಗೆ ಬೇರೀರಿ, ಒಳ್ಳೆ ಹಸುಗಳಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಒಳ್ಳೆ ಕರುಗಳು ಸೆಲೆಕ್ಟ್ ಮಾಡ್ಕೊಳ್ಳಿ, ಡೈರಿ ಫಾರ್ಮನ್ನು ಸಕ್ಸಸ್ ಮಾಡಿ ಸ್ನೇಹಿತರೆ. ಧನ್ಯವಾದ.